ಸೋಮಾರಿ ಕತ್ತೆ. ಒಂದು ಸಣ್ಣ ಗ್ರಾಮದಲ್ಲಿ ಹಸಿರು ಬೆಟ್ಟಗಳ ನಡುವೆ ಸೋಮಾರಿ ಕತ್ತೆಯೊಬ್ಬನಿತ್ತು. ಅವನ ಹೆಸರು ಸೋಮಾರಿ ಎಂದೇ ಗ್ರಾಮಸ್ಥರು ಕರೆಯುತ್ತಿದ್ದರು. ಏಕೆಂದರೆ ಅವನು ಎಂದಿಗೂ ದುಡಿಯುವುದಿಲ್ಲ. ಬೆಳಿಗ್ಗೆ ಸೂರ್ಯ ಮುಗುಳು ಹೊಡೆಯುವ ಮೊದಲೇ ಅವನು ಒಂದು ಹಳದಿ ಬಟ್ಟೆಯ ಮೇಲೆ ಮೇಲುಗಟ್ಟು ಮಲಗುತ್ತಾನೆ. ಹಾಯ್ ಸೋಮಾರಿ, ಇಂದು ಮಳೆ ಬರಲಿದೆ, ಮರಗಳನ್ನು ನೋಡಿಕೊಳ್ಳು ಏ ಎಂದು ಗ್ರಾಮದ ಹಿರಿಯರೊಬ್ಬರು ಕರೆದರು. ಅವನು ಕಣ್ಣು ತೆರೆಯದೆ ನಾಳೆ ನಾಳೆ ಏ ಎಂದು ಮುರುಗುಳುತ್ತಾನೆ. ಗ್ರಾಮದಲ್ಲಿ ಎಲ್ಲರೂ ತಮ್ಮ ಜೀವನಕ್ಕೆ ಸಂಬಂಧಿಸಿದ ಕೆಲಸಗಳಲ್ಲಿ ಮಗ್ನರಾಗಿದ್ದರು. ಬಾಳೆಹಣ್ಣು ಬೆಳೆಸುತ್ತಿದ್ದ ರಾಮಯ್ಯನಿಗೆ ಸೋಮಾರಿ ಸಹಾಯ ಮಾಡುವುದಿಲ್ಲ. ಕತ್ತೆಯೇ, ನೀನು ಚಿಕ್ಕ ಎಲೆಗಳನ್ನು ಕೊಯ್ಯು ಏ ಎಂದರು. ಅವನು ಈ ನನ್ನ ಕಣ್ಣುಗಳು ಮುಚ್ಚಿವೆ ಏ ಎಂದು ಹುಳುಕಾಡುತ್ತಾನೆ. ಮಗಳುಗಳನ್ನು ಕಟ್ಟುವ ಮೀನಾ ಅತ್ತೆಗೆ ಮಾಂಸ ತರಲು ಹೋದರೂ ಸೋಮಾರಿ ಮರದ ಕೊಂಬಿನ ಮೇಲೆ ಕುಳಿತು ಕೂತುಕೊಂಡು ಕಪ್ಪೆಗಳನ್ನು ಹಿಡಿಯುತ್ತಾನೆ. ಗ್ರಾಮಸ್ಥರು ಹೊಗಳುತ್ತಿದ್ದರು, ಅಯ್ಯೋ ಈ ಸೋಮಾರಿ, ಅವನಿಗೆ ಜೀವನವೇ ಸುಮ್ಮನೆ ಇರಲು ಮಾಡಿದ್ದು. ಒಂದು ದಿನ ಗ್ರಾಮದಲ್ಲಿ ದೊಡ್ಡ ಹಬ್ಬ ಬಂತು, ಗೊಬ್ಬರ ಹಬ್ಬ. ಎಲ್ಲರೂ ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗಿದರು. ರಾಮಯ್ಯ ಬಾಳೆ ಗಿಡಗಳನ್ನು ಅಲಂಕರಿಸಿದ, ಮೀನಾ ಅತ್ತೆ ಹೂವುಗಳನ್ನು ಕಟ್ಟಿದಳು. ಸೋಮಾರಿ ಅವನು ತನ್ನ ಸಾಮಾನ್ಯ ಬಟ್ಟೆಯ ಮೇಲೆ ಮಲಗಿಬಿಟ್ಟ. ಆದರೆ ಹಠಾತ್ ಆಕಾಶದಿಂದ ಮೋಡಗಳು ಬಂದು ಭಾರೀ ಮಳೆ ಸುರಿಯಿತು. ಮಳೆಯಲ್ಲಿ ಬಾಳೆಗಿಡಗಳು ಕುಸಿದು ಹೂವುಗಳು ಹಾರಿ ಹೋದವು. ಗ್ರಾಮಸ್ಥರು ಧಾವಂತವಾದರು. ಸೋಮಾರಿ, ಉದ್ಧರಿಸು ನಮ್ಮನ್ನು ಎಂದು ಕೂಗಿದರು. ಸೋಮಾರಿ ಎದ್ದು ನೋಡಿದನು. ಮಳೆಯಲ್ಲಿ ತನ್ನ ಬಟ್ಟೆಯು ತೊಗಲು ಆಗಿತ್ತು. ಅಯ್ಯೋ, ಇದು ಏನು ಎಂದು ಅವನು ಆಶ್ಚರ್ಯದಿಂದ ಕೇಳಿದನು. ಆಗ ಅವನ ಮನಸ್ಸಿನಲ್ಲಿ ಏನೋ ಜಾಸ್ತಿಯಾಯಿತು. ಅವನು ಓಡಾಡಿ ಬಾಳೆಗಿಡಗಳನ್ನು ನಿಂತುಕೊಳ್ಳಲು ಕೊಂಬುಗಳನ್ನು ಕಟ್ಟಿದನು. ಮೀನಾ ಅತ್ತೆಗೆ ಹೂವುಗಳನ್ನು ಕಟ್ಟಲು ಸಹಾಯ ಮಾಡಿದನು. ಆದರೆ ಮಳೆಯಲ್ಲಿ ಅವನ ಕಾಲು ತಗ್ಗಿತು. ಅವನು ಒಂದು ಚಿಕ್ಕ ಮುಳುಗುದ್ದೆಯಲ್ಲಿ ಬಿದ್ದನು. ಹೆಲ್ಪ್! ನಾನು ಸೋಮಾರಿ, ಆದರೆ ಈಗ ನಾನು ಡುಂಗಾರಿ ಎಂದು ಕೂಗಿದನು. ಗ್ರಾಮಸ್ಥರು ಬಂದು ಅವನನ್ನು ಎಳೆದರು. ರಾಮಯ್ಯ ಹೇಳಿದನು, ಸೋಮಾರಿ, ನೀನು ದುಡಿಯದಿದ್ದರೆ ನಾವು ಎಲ್ಲರೂ ಕಷ್ಟಪಡಬೇಕಾಗುತ್ತಿತ್ತು. ದುಡಿಮೆಯೇ ಜೀವನದ ರುಚಿ. ಸೋಮಾರಿ ಅವನ ಕಣ್ಣು ತುಂಬಿ ನೋಡಿದನು. ಹಬ್ಬ ಮುಗಿದ ಮೇಲೆ ಅವನು ಬದಲಾಯಿತು. ಇನ್ನು ಮಲಗುವ ಬದಲು ಗ್ರಾಮದ ಕೆಲಸಗಳಲ್ಲಿ ಭಾಗವಹಿಸುತ್ತಾನೆ. ಒಂದು ದಿನ ಅವನು ಒಂದು ಚಿಕ್ಕ ಕಿರಿಕಿರಿ ಮಾಡಿ ಗ್ರಾಮಕ್ಕೆ ಹೊಸ ಬಾಳೆ ಗಿಡಗಳನ್ನು ನೆಡಲು ಸಹಾಯ ಮಾಡಿದನು. ಅಂದು ಗ್ರಾಮಸ್ಥರು ಹೇಳಿದರು, ಸೋಮಾರಿ ಕತ್ತೆ ಇನ್ನು ಸೋಮಾರಿಯಲ್ಲ, ಅವನು ಈಗ ನಮ್ಮ ಸ್ನೇಹಿತ. ಸೋಮಾರಿ ನಗುತ್ತಾ ಹೇಳಿದನು, ಮಲಗುವುದು ಒಳ್ಳೆಯದು, ಆದರೆ ದುಡಿಯುವುದು ಇನ್ನಷ್ಟು ಒಳ್ಳೆಯದು. ಗ್ರಾಮದಲ್ಲಿ ಸುಖಶಾಂತಿ ಮರಳಿತು. ಸೋಮಾರಿ ಕತ್ತೆಯ ಕತೆ ದುಡಿಮೆಯ ಮಹತ್ವವನ್ನು ಕಲಿಸುತ್ತದೆ.